ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥರೂಪಕ ಗದ್ಯವಾಗಿದೆ. 180 ಗದ್ಯಗಳು ಶಾಸ್ತ್ರ ಪ್ರಮೇಯವೇ ಎನಿಸಿದೆ. 180 ಪ್ರಮೇಯಗಳಲ್ಲಿ 81ನೇ ಪ್ರಮೇಯವನ್ನು ನಾವು ಆಲೋಕಿಸುತ್ತಿದ್ದೆವು. ಪುರಾಣ ಪುರುಷೋತ್ತಮ ಎಂಬುದು 81ನೇ ಪ್ರಮೇಯ. ಪುರಾಣ ಪುರುಷೋತ್ತಮ ಎಂದಾಗ ಪುರಾಣದ ಪ್ರತಿ ವಾಕ್ಯದಲ್ಲಿರ್ತಕ್ಕಂಥ ತಾತ್ಪರ್ಯದಿಂದ, ಶಕ್ತಿಯಿಂದ, ಅರ್ಥದಿಂದ ಭಗವಂತನ ತಿಳಿಯುವುದೇ ಆಗಿದೆ. ಪ್ರಸ್ತುತ ನಾವು ಬ್ರಹ್ಮಾಂಡ ಪುರಾಣವನ್ನು ಚಿಂತಿಸುತ್ತಿದ್ದೆವು, ಬ್ರಹ್ಮ ಪುರಾಣವನ್ನು ಚಿಂತಿಸುತ್ತಿದ್ದೆವು. ಅದರ ಮುಂದಿನ ವಾಕ್ಯ ಹೇಗಿದೆ? ಧರ್ಮಂ ಸತ್ಯಮಿತಿ ಪ್ರೋಕ್ತಃ ಧರ್ಮಶ್ಚಾಪಿ ಹರೇ ಪ್ರಿಯಃ. ಧರ್ಮ ಸತ್ಯಮಿತಿ ಪ್ರೋಕ್ತಃ ಧರ್ಮಶ್ಚಾಪಿ ಹರೇ ಪ್ರಿಯಃ. ಬ್ರಹ್ಮದೇವರು ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸರು ಕೇವಲ ಲೀಲಾ ಮನುಷ್ಯನಾಗಿ ಒಂದು ಒಗಟಿನ ರೂಪದಲ್ಲಿ ಒಂದು ತತ್ವವನ್ನು ಬೋಧಿಸುತ್ತಿದ್ದಾರೆ. ಈ ಒಗಟಿನ ರೂಪದ ತತ್ವ ಪುರಾಣ ಪುರುಷೋತ್ತಮನ ತಿಳಿಯಲು ಹೇಗೆ ಸಹಾಯಕ ಅಂತ ನಾವು ಚಿಂತಿಸಬೇಕು. ಧರ್ಮ ಸತ್ಯಮಿತಿ ಪ್ರೋಕ್ತಃ ಧರ್ಮಶ್ಚಾಪಿ ಹರೇ ಪ್ರಿಯಃ. ಲೋಕದಲ್ಲಿ ಎಲ್ಲರೂ ಧರ್ಮ ಮಾಡಿ ಧರ್ಮವನ್ನಲ್ಲಿರಿ ಅಂತ ಬೋಧಿಸುತ್ತಾರೆ. ಅದು ಲೌಕಿಕ ರೀತಿಯಾಗತ್ತೆ. ಆದರೆ ಭಗವಂತ ಮೆಚ್ಚಿದ ಧರ್ಮ ಯಾವುದೋ ಅದು ಮಾತ್ರ ಶಾಸ್ತ್ರವೆನಿಸುತ್ತದೆ ಎಂಬುದೇ ಅರ್ಥ. ಒಂದು ಧರ್ಮ ಇನ್ನೊಂದು ಧರ್ಮದ ಶಾಸ್ತ್ರ. ಧರ್ಮ ಸತ್ಯಂ ಇತಿ ಪ್ರೋಕ್ತಃ, ಸತ್ಯವಾಗಿ ನುಡಿಯುವುದು ಧರ್ಮ ಎಂದು ಲೋಕದಲ್ಲಿ ಹೇಳಿದರೆ ಭಗವಂತನು ಮೆಚ್ಚುವ ಸತ್ಯ ಧರ್ಮ ಎಂದು ನಾವು ತಿಳಿಯಬೇಕು. ಅದು ಶಾಸ್ತ್ರದ ಸತ್ಯ, ಧರ್ಮದ ಸತ್ಯ, ಅಲೌಕಿಕ ಸತ್ಯ.
ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಪುರುಷೋತ್ತಮ ಶಬ್ದವನ್ನು ನಾವು ಲೌಕಿಕವಾಗಿ ಚಿಂತಿಸಿದರೆ ಪುರುಷರಲ್ಲಿ ನಾವು ಒಬ್ಬರು ಒಂಥರ ಚಿಂತಿಸುವುದು ಅಧರ್ಮವೆನಿಸುತ್ತದೆ. ಅಲೌಕಿಕವಾಗಿ ಚಿಂತಿಸಿದಾಗ ಪುರುಷೋತ್ತಮ ಎಂಬ ಶಬ್ದವು ಅಪ್ರಾಕೃತನನ್ನೇ ತಿಳಿಸುತ್ತದೆ. ಯಾವುದೇ ಪ್ರಾಕೃತ ವಸ್ತು ಇರಬೇಕಾದರೆ ಅಪ್ರಾಕೃತ ನೆಲೆಯಲ್ಲಿ, ಅಪ್ರಾಕೃತ ಅಡಿಯಲ್ಲಿ, ಅಪ್ರಾಕೃತ ಅಧಿಷ್ಠಾನದಲ್ಲಿ ಇರುತ್ತದೆ. ನಾವು ಇದನ್ನು ತಿಳಿಯದೆ ಕೇವಲ ಹೊರಗಿನ ಶರೀರವನ್ನು, ಶರೀರದ ನಟನೆಯನ್ನು, ಶರೀರದ ಕ್ರಿಯೆಯನ್ನು ನೋಡಿ ನಾವು ಅದನ್ನು ಮನ್ನಣೆ ಮಾಡಬಾರದು. ಧರ್ಮಂ ಸತ್ಯಮಿತಿ ಪ್ರೋಕ್ತಃ ಧರ್ಮಶ್ಚಾಪಿ ಹರೇ ಪ್ರಿಯಃ ಎಂಬ ಬ್ರಹ್ಮಪುರಾಣದ ವಾಕ್ಯ ಶ್ರೀಮದಾನಂದ ತೀರ್ಥರು ಭಾಗವತದ 3ನೇ ಸ್ಕಂದದ 20ನೇ ಅಧ್ಯಾಯದ 5ನೇ ಶ್ಲೋಕಕ್ಕೆ ಉದಾಹರಿಸಿದ್ದಾರೆ. ಭಾಗವತದ 3ನೇ ಸ್ಕಂದ ಭಗವಂತನ ಅನೇಕ ಅವತಾರಗಳನ್ನು ವರ್ಣಿಸುತ್ತಾ ವರಾಹ ಪುರಾಣವನ್ನು, ವರಾಹ ಅವತಾರವನ್ನು ಹೇಳಿದ ಪ್ರಸಂಗದಲ್ಲಿ ವರಾಹದೇವರಾಗಿ ಆದಿಹಿರಣ್ಯಾಕ್ಷನನ್ನು ಸಂಹರಿಸಿದ ಬಗೆಯನ್ನು ವಿವರಿಸುತ್ತಿದ್ದರು. ಆ ಆದಿಹಿರಣ್ಯಾಕ್ಷ ಭಗವಂತನನ್ನು ಸೆಳೆದುವಾಗ ಭಗವಂತನ ಕೈಯಲ್ಲಿ ಆಯುಧವಿಲ್ಲದಿದ್ದಾಗ ತಾನು ಆಯುಧವನ್ನು ಎತ್ತಿ ಹೊಡೆಯುವುದಿಲ್ಲ ಎಂಬತಕ್ಕಂಥ ಲೌಕಿಕ ಧರ್ಮವನ್ನು ಅನುಸರಿಸಿದ. ಆ ಧರ್ಮ ಲೌಕಿಕ ಧರ್ಮವಾಗಿದೆ ಹೊರತು ಭಗವಂತನಿಗೆ ಪ್ರಿಯವಾದ ಧರ್ಮವಾಗಲಿಲ್ಲ ಎಂಬುದು ಭಾಗವತದಲ್ಲಿ ನಿರೂಪಿತವಾದ ಅನುವಾದ. ಗದಾ ಆಯಾಮ ಪವಿದ್ದಾಯಾಂ ಹಾಹಾಕಾರ್ಯಚ ನಿರ್ಗತೆ ಮಾನಯಾಮಾಸ ತಂ ಧರ್ಮಂ ಸುನಾಭಂ ಚ ಅಸ್ಮದ್ವಿಭುಃ. ಶ್ರೀಹರಿಯ ಬಿಟ್ಟ ಗದೆಯು ಶತ್ರುವಿನ ಗದೆಯಿಂದ ತಡೆಯಲ್ಪಟ್ಟ ಕೆಳಗೆ ಬೀಳಲು ಅಪವಿದ್ದಾಯಂ ಮತ್ತು ಜನರಿಂದ ಹಾಹಾಕಾರವು ಹೊರಡಲು ಸಮರ್ಥನಾದ ವರಾಹರೂಪಿಯು ಆ ದೈತ್ಯನು ತೋರಿದ ಲೌಕಿಕ ನೀತಿಯನ್ನು ಮೆಚ್ಚಿದನು. ಮಾನಯಾಮಾಸ ಮತ್ತು ಚಕ್ರವನ್ನು ಸುನಾಭಂ ಸ್ಮರಿಸಿದನು. ಅಸ್ಮರತ. ಯುದ್ಧ ಮಾಡುವಾಗ ಇಬ್ಬರೂ ಆಯುಧಧಾರಿಗಳಾಗಿದ್ದಾಗ ಮಾತ್ರ ಆಯುಧವನ್ನು ಪ್ರಯೋಗ ಮಾಡಬೇಕು ಎಂಬುದು ಯುದ್ಧದ ನಿಯಮ. ಅದು ಲೋಕವಿದ್ಯಾ, ಲೋಕದ ಧರ್ಮ.
ಈ ಸಮಯದಲ್ಲಿ ಶ್ರೀ ವೇದವ್ಯಾಸರು ಈ ವಾಕ್ಯಕ್ಕೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿದ ವಾಕ್ಯ ಬ್ರಹ್ಮಪುರಾಣ, ಧರ್ಮಂ ಸತ್ಯಮಿತಿ ಪ್ರೋಕ್ತೋ ಧರ್ಮಶ್ಚಾಪಿ ಹರಿಪ್ರಿಯಃ ಯಥೇಚ್ಛೇವ ಸರ್ವಂ ತು ಮನಸಾ ದೇಹತೋಪಿ ವಾ ಕರ್ತುಂ ಶಕ್ರೋಪಿ ಶಸ್ತ್ರಾಜ್ಯ ಲೀಲೈವ ಅನಂತಶಕ್ತಿತಃ ಎಂಬ ವರಾಹ ಪುರಾಣದಲ್ಲೂ ಸಹ ಇರತಕ್ಕಂಥದ್ದನ್ನು ಇಲ್ಲಿ ಸೇರಿಸಿ ಹೇಳಿದ್ದಾರೆ. ತಿಳಿದವರು ಇದು ಸರಿ ಅಂದರೆ ಶಾಸ್ತ್ರಕ್ಕೆ ಧರ್ಮಕ್ಕೆ ಅನುಸಾರವಾಗಿದೆ ಅಂತ ಹೇಳಿದರೆ ಸಾಕು, ಅದು ಲೌಕಿಕವಾಗಿ ಧರ್ಮ ಅನಿಸುತ್ತದೆ. ಅದೇ ರೀತಿ ಶ್ರೀಹರಿಗೆ ಪ್ರಿಯವಾದದ್ದು ಕೂಡ ಅದು ಅಧರ್ಮವಾಗಿದ್ದರೂ ಕೂಡ ಧರ್ಮವೆಂದೇ ಅನಿಸುತ್ತದೆ. ಈ ರೀತಿ ಬ್ರಹ್ಮಪುರಾಣದ ವಾಕ್ಯ ಅರ್ಥವಾಗಿದೆ. ವರಾಹರೂಪಿ ಪರಮಾತ್ಮ ಹಿರಣ್ಯಾಕ್ಷನ ಇದ್ದ ಧರ್ಮವನ್ನು ಸರಿಯೆಂದು ಮೆಚ್ಚಿದನೇ ಹೊರತು ಪ್ರಿಯ ಎಂದನಲಿಲ್ಲ, ಹರಿಪ್ರಿಯವಾಗಲಿಲ್ಲ. ಅದು ಅವನ ಪ್ರೀತಿಕರವಾದ ಶ್ರೀಹರಿ ಧರ್ಮವಾಗಲಿಲ್ಲ, ಕೇವಲ ಲೌಕಿಕ ಧರ್ಮವಾಗಿತು. ವರಾಹ ಪುರಾಣದಲ್ಲಿ ಶ್ರೀಹರಿಯು ತನ್ನಿಚ್ಛೆಯಂತೆಯೇ ಎಲ್ಲವನ್ನು ಮನಸ್ಸಿನಿಂದಲೇ ಅಥವಾ ಶರೀರದಿಂದಲೇ ಮಾಡಲು ಶಕ್ತರಾಗಿದ್ದರೂ ಕೂಡ ಶಸ್ತ್ರವನ್ನು ಹಿಡಿಯುವುದು ಮುಂತಾದನ್ನು ಮಾಡುತ್ತಾರೆ. ಇದು ಕೇವಲ ಲೀಲೆ, ಏಕೆಂದರೆ ಅವನು ಅಪರಿಮಿತ ಶಕ್ತಿ ಉಳ್ಳವನು ಎಂಬುದು ಉಕ್ತವಾಗಿದೆ. ಪುರಾಣ ಪುರುಷೋತ್ತಮನಿಗೂ ಈ ವಾಕ್ಯಕ್ಕೂ ಏನು ಸಂಬಂಧವಿದೆಯೇ ಎಂದರೆ, ಎಲ್ಲ ಪುರುಷನಲ್ಲೂ ಸಹ ಭಗವಂತ ಪುರುಷೋತ್ತಮನಾಗಿ ಸ್ಥಿತನಾಗಿದ್ದಾನೆ. ಆ ಪುರುಷೋತ್ತಮನನ್ನು ಪ್ರಿಯವಾಗುವಂತೆ ಅವನ ಅಪ್ರಾಕೃತ ಚಿದಾನಂದ, ಕೇವಲ ಗುಣಮಯಿ, ದೋಷ ದೂರ ಎಂಬುದನ್ನು ಚಿಂತಿಸಬೇಕು. ಲೋಕದಲ್ಲಿ ನಾವು ಕೇವಲ ಗುಣವುಳ್ಳಂಥ ಯಾವ ಪುರುಷನನ್ನು ನೋಡುವುದು ಸಾಧ್ಯವೇ ಇಲ್ಲ. ಅಲೌಕಿಕವಾಗಿ ಮಾತ್ರ ಗುಣಪೂರ್ಣತ್ವವನ್ನು ನಾವು ಶಾಸ್ತ್ರರೀತ್ಯ ತಿಳಿಯಲು ಸಾಧ್ಯ. ಅದು ಪ್ರತ್ಯಕ್ಷ ಯೋಗ್ಯವಾದದ್ದು ಭಗವಂತ ಬಿಂಬರೂಪಿ ಮಾತ್ರ. ಇದನ್ನು ಆರಾಧಿಸಬೇಕು. ಯಾವುದೇ ಧರ್ಮ ಅಲೌಕಿಕವಾಗಿ ಅಪ್ರಾಕೃತವಾಗಿ ನಾವು ಚಿಂತಿಸಿದಾಗ ಮಾತ್ರ ಭಗವಂತನಿಗೆ ಪ್ರಿಯವನಿಸುತ್ತದೆ. ಲೌಕಿಕ ರೀತಿಯಲ್ಲಿ ನಾವು ಯಾವುದೇ ಸಮ ಅಂತ ಅನಿಸಿ ಮಾಡಿದರೂ ಸಹ ಭಗವಂತನಿಗೆ ಪ್ರಿಯವಾಗದೇ ಇರಬಹುದು. ಏಕೆಂದರೆ ಭಗವಂತನ ಅಪ್ರಾಕೃತ ಚಿದಾನಂದನನ್ನು ಅಪ್ರಾಕೃತ ವಾಕ್ಯದಿಂದಲೇ ಅಪ್ರಾಕೃತ ಗುಣದಿಂದಲೇ ಆರಾಧಿಸಬೇಕು.
ಸ್ವರೂಪತಃ ಜೀವರ ಅಪ್ರಾಕೃತರು, ಅವನ ವಿಷಯವೂ ಅಪ್ರಾಕೃತ, ಭಗವಂತನೂ ಅಪ್ರಾಕೃತ, ಭಗವಂತನ ಗುಣವೂ ಅಪ್ರಾಕೃತ. ನಾವು ನಿತ್ಯದಿಂದ ನಿತ್ಯದ ಸಂಬಂಧವನ್ನು ಬಯಸಬೇಕೇ ಹೊರತು ನಿತ್ಯದಿಂದ ಅನಿತ್ಯದ ಸಂಬಂಧ ಮಾಡಬಾರದು. ಕದಾಚಿತ್ ಯಾವುದೋ ಒಂದು ಕಾಲದಲ್ಲಿ ನಾವು ಸತ್ಯ ನುಡಿದೆವು ಅಂತ ಹೇಳಿದರೆ ಕೂಡಲೇ ನಾವು ಸತ್ಯವಂತರಾಗುವುದಿಲ್ಲ. ಭಗವಂತ ಸತ್ಯ ಎಂಬುದು ಭಗವಂತನ ನಾಮಧೇಯ, ಭಗವಂತ ಕ್ರಿಯಾ, ಭಗವಂತ ರೂಪ, ಭಗವಂತ ಗುಣ ಎಂಬುದು ಸತ್ಯ ಎಂಬುದನ್ನು ಅರ್ಥಕೊಂಡಾಗ ಅದು ಸತ್ಯ ನುಡಿದಂತೆ ಆಯಿತು, ಸತ್ಯ ಮೆರೆದಂತೆ ಆಯಿತು, ಸತ್ಯವನ್ನು ಪಾಲಿಸಿದಂತೆ ಆಯಿತು. ಕೇವಲ ನಾವು ಪ್ರತಿಜ್ಞಾ ಮಾತ್ರದಿಂದ ಲೋಕದಲ್ಲಿ ಧರ್ಮಿಷ್ಠರಿಂದ ಎನಿಸಿಕೊಳ್ಳಬಹುದೇ ಹೊರತು ನಿಜಾರ್ಥದಲ್ಲಿ ಅವನು ಧಾರ್ಮಿಕನಲ್ಲ. ಭಗವಂತನ ಮೆಚ್ಚುವ ಕಾರ್ಯ ಯಾವುದೋ ಅದು ಮಾತ್ರ ಧರ್ಮ ಎನಿಸುತ್ತದೆ. ಏಕೆಂದರೆ ನಾವು ಎಲ್ಲವೂ ಅಪ್ರಾಕೃತವಾದದ್ದು ಭಗವಂತ, ಪ್ರಾಕೃತವಾದ ಯಾವುದೇ ವ್ಯಕ್ತಿ, ಪ್ರಾಕೃತವಾದ ಯಾವುದೇ ಜಡ ಪದಾರ್ಥಗಳಿಂದ ನಮಗೆ ಯಾವ ಫಲವೂ ಬರುವುದಿಲ್ಲ. ನಾವು ಜಡಪ್ರಾಯರಾಗಿರ್ತಕ್ಕಂಥ ಪುರುಷರನ್ನು ನಾವು ಮೆಚ್ಚಿಸುವುದಕ್ಕೋಸ್ಕರವಾಗಿ ನಾವು ಧರ್ಮ ಮಾರ್ಗದಲ್ಲಿ ನಡೆದೆವು ಅಂದರೆ ಅಪ್ರಾಕೃತನಾದ ಭಗವಂತನ ದೃಷ್ಟಿಯಲ್ಲಿ ಕಾಣದೇ ಇರುವುದರಿಂದ ಅದು ಅಧರ್ಮವೆನಿಸುತ್ತದೆ. ಎಲ್ಲದಕ್ಕೂ ಸರ್ವಮೂಲ ಸರ್ವಾಧಾರನಾಗಿರ್ತಕ್ಕಂಥ ಕೇವಲ ಪುರುಷೋತ್ತಮ. ಅವನೇ ನಮ್ಮ ಬಿಂಬರೂಪ, ಅವನೇ ಪ್ರಕೃತಿಯಲ್ಲಿ ಎಲ್ಲ ಪದಾರ್ಥದಲ್ಲಿ ಎಲ್ಲ ಜೀವರಲ್ಲಿ ಹೊಕ್ಕಿರುವನು. ಅವನನ್ನು ಗಮನಿಸದೆ, ಅವನನ್ನು ಶ್ಲಾಘಿಸದೆ, ಅವನನ್ನು ಅರಿಯದೆ ನಾವು ಭೌತಿಕ ಪ್ರಪಂಚವನ್ನು, ಭೌತಿಕ ಶರೀರವನ್ನು, ಭೌತಿಕ ಪದಾರ್ಥವನ್ನು ಹೇಳುವುದು ಭಗವಂತನ ಆರಾಧನೆ ಎನಿಸುವುದಿಲ್ಲ ಎಂಬುದು ಮುಖ್ಯ ತಾತ್ಪರ್ಯ. ಆದ್ದರಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಪೌರುಷೇಯವಾದ ಧರ್ಮಗಳು, ಅನಿತ್ಯವಾದ ಧರ್ಮಗಳು, ಜನರನ್ನು ಮೆಚ್ಚಿಸಲು ಸುಖ ಮಾಡತಕ್ಕಂಥ ಯಾವುದೇ ವ್ಯವಹಾರಗಳು, ಕ್ರಿಯೆಗಳು ಭಗವಂತನ ಮೆಚ್ಚಿಸಲಾರದು. ಏಕೆಂದರೆ ಭಗವಂತನ ಸ್ಥಾನವನ್ನೇ ನಾವು ತಿಳಿಯದೆ ಏನು ಮಾಡಿದರೂ ಸಹ ಅದು ವ್ಯರ್ಥವಾದೀತು. ಆದ್ದರಿಂದ ಪುರುಷೋತ್ತಮತ್ವವನ್ನು ಚೆನ್ನಾಗಿ ತಿಳಿಯಬೇಕು. ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಪ್ರತಿ ವಾಕ್ಯದಲ್ಲಿರುವ ಪ್ರತಿ ಘಟನೆಗಳೂ ಸಹ ಭಗವಂತನಿಗೆ ನೇರ ಸಂಪರ್ಕವಾಗಿ ಅರ್ಥ ಮಾಡಿಕೊಳ್ಳಬೇಕು.
ನಾವೆಲ್ಲರೂ ಅಸ್ವತಂತ್ರ ಸಂಪರ್ಕ, ಅಸಾರದ ಸಂಪರ್ಕ ಮಾಡಿದರೆ ಫಲವು ಅಸಾರವಾಗಿಯೇ ಉಳಿಯುತ್ತದೆ. ಸಾರರೂಪನಾದ ಭಗವಂತನನ್ನು ನಾವು ಆಶ್ರಯಿಸಿ ಅವನು ಕ್ರಮವಾಗಿ ನಾವು ಚಿತ್ತೈಸಿದರೆ, ಆ ರೀತಿಯಲ್ಲಿ ನಾವು ಅರ್ಥೈಸಿದರೆ ಭಗವಂತ ಅದಕ್ಕೆ ಸರಿಯಾದ ಫಲವನ್ನು ನಮಗೆ ಒದಗಿಸಿಕೊಡುತ್ತಾನೆ. ಅಂದರೆ ಭಗವಂತ ಪ್ರೀತನಾಗುತ್ತಾನೆ. ಇದು ಪುರುಷೋತ್ತಮನು ಮೆಚ್ಚುವ ಮಹಾ ತಾತ್ಪರ್ಯ, ಮಹಾವಿದ್ಯೆಯಾಗಿದೆ. ಇಂತಹ ಶ್ರೇಷ್ಠ ಜ್ಞಾನ ಒದಗಿಸುವ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಬಣ್ಣಿಸಿದ್ದಾರೆ. ಆದ್ದರಿಂದ ಈ ವಿಶೇಷ ಜ್ಞಾನ ಒದಗಿಸುವ ಪುರಂದರದಾಸರಿಗೆ ವಿಶೇಷ ಆಕಾರವಾಗಿ ನಮಸ್ಕರಿಸುತ್ತಾ, ಈ ವಿಶೇಷ ಜ್ಞಾನ ಒದಗಿ ಬಂದಿದ್ದು ನಮ್ಮ ತಂದೆ ತಾಯಿಗಳ ಅನುಗ್ರಹ ಬಲದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳು ನಿಂತು ನುಡಿದು ನಮ್ಮಲ್ಲಿ ಅರ್ಥವನ್ನು ನುಡಿಸಿದ ಸಾಧ್ಯವಾಗಿದೆ. ಇವರೆಲ್ಲರೂ ಸಹ ಭಾರತೀಪತಿಯ ವಾಯುದೇವರ ಅಧಿಷ್ಠಾನದಲ್ಲಿ ಮಾಡುವುದರಿಂದ ಭಗವಂತನು ಸೇರುತ್ತದೆ. ಇಲ್ಲೇ ನಾವು ತಿಳಿಯಬೇಕು, ಕೇವಲ ನಾನು ಮಾಡಿದೆ ಅಂದರೆ ಧರ್ಮವಾಗುವುದಿಲ್ಲ, ನಮ್ಮ ತಂದೆ ತಾಯಿಯರು ಮಾಡಿದರು ಅಂದರೆ ಧರ್ಮವಾಗುವುದಿಲ್ಲ, ಗುರು ಹಿರಿಯರು ಮಾಡಿದರು ಅಂದರೆ ಧರ್ಮವಾಗುವುದಿಲ್ಲ, ತತ್ವಾಭಿಮಾನಿ ದೇವತೆಗಳು ಮಾಡಿದರು ಎಂಬುದು ಧರ್ಮವಾಗುವುದಿಲ್ಲ. ಭಾರತೀಪತಿ ವಾಯುದೇವರು ಅಧಿಷ್ಠಾನದಲ್ಲಿ ಮಾಡಿದರು, ಭಗವಂತನಿಗೆ ಅರ್ಪಿಸಿದರು ಅಂತ ಹೇಳಿದರೆ ಮಾತ್ರ ಧರ್ಮವಾಗುತ್ತದೆ. ಇದನ್ನೇ ನಾವು ಪುರುಷೋತ್ತಮ ತತ್ವದಲ್ಲಿ ಚೆನ್ನಾಗಿ ತಿಳಿಯಬೇಕು. ಇವರೆಲ್ಲರೂ ಅಸ್ವತಂತ್ರರಾದರು, ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣರು, ಅವರನ್ನು ನಾವು ಚಿರವಾಗಿ ಸ್ಮರಿಸುವುದೇ ನಿತ್ಯ ಹರಿಪೂಜೆ ಎನಿಸಿದೆ. ಆದ್ದರಿಂದ ಭೂಯಿಷ್ಟಾಂತೆ ನಮ್ಮ ಉಕ್ತಿಮಿದೇಮ, ಎಲ್ಲರಲ್ಲೂ ನಮ್ಮ ಬಿಂಬನೆ ನೆಲೆಸಿದ್ದಾನೆ, ಆ ಬಿಂಬನಿಗೆ ನಮೋ ನಮಸ್ತೆ ಎಂದು ವಿನಮ್ರವಾಗಿ ನಮಿಸೋಣ. ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.